ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನಿಂದಂತೂ ನೀತಿ ನಿಪುಣಃ ಯದಿ ವಾಸ್ತುವನಂತು ಲಕ್ಷ್ಮೀ ಸಮಾವಿಶತು ಗಚ್ಚತು ವಾ ಯಥೇಷ್ಟಂ ಅದ್ವೈವ ವಾ ಮರಣಮಸ್ತು ಯುಗಾಂತರೇ ವಾ ನ್ಯಾಯಾತ್ ಪಥಃ ಪ್ರತಿಚಲಂತಿ ಪದಂ ನ ಧೀರಃ ಅಂಥೇಳಿ ಒಂದು ಶ್ರುತಿ ವಾಕ್ಯವನ್ನು ಇಲ್ಲಿ ಹೇಳ್ತಾರೆ. ಇದರ ಅರ್ಥ ಏನಂತಂದ್ರೆ, ಮಹಾತ್ಮ ಅಥವಾ ಒಬ್ಬ ಪುಣ್ಯಾತ್ಮ ಹೆಂಗಿರ್ತಾನಂತಂದ್ರೆ, ಅವನನ್ನು ಸಮಾಜದೊಳಗೆ ಹೊಗಳಲಿ ಅಥವಾ ತೆಗಳಲಿ, ಲಕ್ಷ್ಮೀ ಅವಾಗ ಅನುಗ್ರಹಿಸಲಿ ಅಥವಾ ಅವನನ್ನು ತ್ಯಜಿಸಲಿ, ಮೃತ್ಯು ಈಗಿಂದ ಈಗ ಬರಲಿ ಅಥವಾ ಒಂದು ನೂರು ವರ್ಷ ಬಿಟ್ಟಾದರೂ ಬರಲಿ, ಆ ಪುಣ್ಯಾತ್ಮ ತನ್ನ ಸತ್ಯದ ಪಥದಿಂದ ಒಂದು ಕ್ಷಣನೂ ಸಹಿತ ವಿಮುಖನಾಗುವುದಿಲ್ಲ. ಹೊಗಳಿದ್ರೂ ಅಷ್ಟ, ತೆಗಳಿದ್ರೂ ಅಷ್ಟ, ಶ್ರೀಮಂತನಾದ್ರೂ ಅಷ್ಟ, ಬಡವನಿದ್ರೂ ಅಷ್ಟ, ಈಗಿಂದ ಈಗ ಜೀವ ಹೊಕ್ಕತ್ತಂದ್ರೂ ಅಷ್ಟ, ಒಂದು ನೂರು ವರ್ಷ ಏನೂ ಆಗೋದಿಲ್ಲ ಅಂದ್ರೂ ಅಷ್ಟ, ಅವನು ಹಿಡಿದಂತಹ ಸತ್ಯ ಒಂದು ದಾರಿ ಐತಿಲ್ಲ, ಆ ದಾರಿಯಿಂದ ಒಂದು ಕ್ಷಣನೂ ಅವ ವಿಚಲಿತನಾಗುವುದಿಲ್ಲ. ಅವನೇ ನಿಜವಾದ ಪುಣ್ಯವಂತ. ನಾವೇನು ಮಾಡ್ತಿರ್ತೀವಂದ್ರೆ, ಯಾರೇ ಹೊಗಳಿದ್ರಪ್ಪ ಅಂದ್ರೆ ಖುಷಿ ಆಕ್ಕೇವಿ, ಯಾರೇ ಬೈದ್ರಪ್ಪ ಅಂದ್ರೆ ಅಥವಾ ತೆಗಳಿದ್ರಪ್ಪ ಅಂದ್ರೆ ದುಃಖ ಪಟ್ಕೋತೀವಿ. ಶ್ರೀಮಂತರಾದೀವಪ್ಪ ಅಂದ್ರೆ ಅಹಂಕಾರಿಗಳಾಗತೀವಿ, ಬಡತನ ಬಂತಪ್ಪ ಅಂದ್ರೆ ಜೀವನದಲ್ಲಿ ಜಿಗುಪ್ಸೆಯನ್ನು ಹೊಂದುತ್ತೀವಿ. ನನ್ನ ಸಾವು ಸಮೀಪ ಐತಿ ಅಂಥೇಳಿ ಗೊತ್ತಾದ್ರೆ ಉತ್ಸಾಹವನ್ನು ಕಳ್ಕೊಳ್ತೀವಿ.
ನೂರು ವರ್ಷ ನನಗೇನೂ ಆಗೋದಿಲ್ಲ ಅಂತ ಹೇಳಿ ದೃಢ ಆತಪ್ಪ ಅಂದ್ರೆ ಶಟದ ಸೊಕ್ಕಿನಿಂದ ಅಡ್ಡಾಡ್ತೀವಿ. ಇದ ನಮಗೆ ಮತ್ತು ಮಹಾತ್ಮರಿಗೆ ಇರುವಂಥ ಅಂತರ. ಮಹಾತ್ಮ ಏನು ಒಂದು ತನ್ನ ಸತ್ಯದ ದಾರಿಯನ್ನು ಹಿಡಿದು ಹೊಂಟಾನ, ಆ ದಾರಿಯಿಂದ ಒಂದಿಷ್ಟನು ಅವ ವಿಚಲಿತನಾಗುವುದಿಲ್ಲ. ಅಂತಹ ಮಹಾತ್ಮರು ಸದ್ಗುರು ಸಿದ್ಧಾರೂಢರು. ಅವರ ಜೀವನ ಚರಿತ್ರವನ್ನು ನಾವು ನೋಡಿಬಿಟ್ರೆ ಎಂಥ ಒಂದು ಮಾರ್ಗದರ್ಶನ ನಮಗೆ ಆಗಿ ನಿಲ್ಲತೈತಿ ಅವರ ಜೀವನ ಚರಿತ್ರ ಅಂತ. ಕೇವಲ ಹೇಳಿ ಅಥವಾ ಕೇವಲ ಕೇಳಿದರೆ ಮುಗಿಲಿಲ್ಲ, ಅದರಿಂದ ಸ್ವಲ್ಪ ಇಲ್ಲ ಸ್ವಲ್ಪ ನಮ್ಮ ಜೀವನದೊಳಗೆ ಪರಿವರ್ತನೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಮಾತ್ರ ನಮಗೆ ಅದರದ್ದು ಉಪಯೋಗ ಆದಂಗೆ. ಬೀಳಗಿ ತಾಲೂಕಿನೊಳಗೆ ಅರಕೇರಿ ಅಂತ ಹೇಳ್ಕಾರ ಒಂದು ಊರ, ಅಲ್ಲಿ ಕವದೀಶ್ವರ ಮಠ. ಅಲ್ಲಿ ಈಗಿರುವಂತಹ ಪೂಜ್ಯರು ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಮಾಧವಾನಂದ ಮಹಾಸ್ವಾಮಿಗಳು. ಅವರು ನನ್ನ ಮೇಲೆ ಬಹಳ ಪ್ರೀತಿ, ನನ್ನನ್ನು ವಿಶೇಷವಾಗಿ ಅವರು ಸಂಪರ್ಕದೊಳಗೆ ಇರ್ತಾರೆ. ನನಗೆ ಮೊನ್ನೆ ಒಂದು ಸಾರಿ ಏನೋ ದುಃಖ ಆಗಿ ಫೋನ್ ಮುಖಾಂತರ ಅವ್ರ ಜೊತೆ ಮಾತಾಡುವಾಗ ಸ್ವಲ್ಪ ದುಃಖ ಪಟ್ಕೊಂಡೆ. ಆವಾಗ ಅವ್ರು ಭಾಳ ಚಂದ ಒಂದು ಮಾತು ಹೇಳಿದರು, ಏನಪ್ಪ ಶ್ರೀಶೈಲ, ಸಿದ್ಧಾರೂಢಪ್ಪನ ಚರಿತ್ರ ನೀ ಹೇಳೋದನ್ನು ಕೇಳಿ ನಾವು ಬೇರೆ ಕಡೆ ಪ್ರವಚನ ಮಾಡ್ತೀವಿ ಸ್ವಾಮಿಗಳು, ಮತ್ತು ಅಜ್ಜನ ಬಗ್ಗೆ ಕಣ್ಣು ಮುಂದೆ ಕಟ್ಟಿದಂಗೆ ಹೇಳ್ತಿದ್ದೀಪ, ನೀನ ದುಃಖಕ್ಕೆ ಹೆದರಿದರೆ ಹೆಂಗೋ ಅಂತ ಕೇಳಿದ್ರು ಅವರು. ನಿನ್ನ ತಲೆ ಮೇಲೆ ಏನಾರು ಯಾರು ಬೆಂಕಿ ಇಟ್ರನ ಅಂತ ಕೇಳಿದರು. ಇಲ್ರಪ್ಪ ಅಂದೆ. ಇಟ್ಟಿದ್ರೆ ನೀ ಬದುಕ್ತಿದ್ದೇನ ಅಂತ ಕೇಳಿದರು. ಇಲ್ರಪ್ಪ ಅಂದೆ. ನಿನಗೆ ಯಾರೇ ಬಾರ್ಕೋಲ್ನಿಂದ ಚರ್ಮ ಸುಲಿಯೋಂಗೆ ಹೊಡೆದ್ರೇನೋ ಅಂತ ಕೇಳಿದರು. ಇಲ್ರಪ್ಪ, ನನಗೇನು ಹೊಡೆದಿಲ್ರಿ ಯಾರು, ಹಂಗೆ ಹೊಡೆದಿದ್ರೆ ನೀ ಬದುಕ್ತಿದ್ದೇನೋ ಅಂದರು. ಇಲ್ರಪ್ಪ ಅಂತಂದರು. ಯಾರು ನಿನಗೆ ಕಾರ್ಕೋಟಕವಾದ ವಿಷವನ್ನು ತಂದು ಕೊಟ್ರೇನೋ ತಿನ್ನಾಕ ಅಂದರು. ಇಲ್ರಪ್ಪ, ಕೊಟ್ಟಿಲ್ಲ. ಕೊಟ್ಟಿದ್ರೆ ನೀ ಬದುಕ್ತಿದ್ದೇನೋ ಅಂತಂದರು. ಇಲ್ರಪ್ಪ, ಬದುಕ್ತಿದ್ದಿಲ್ಲ.
ಮತ್ತು ಇಂಥ ಕಷ್ಟ ಏನೂ ನಿನಗೆ ಇಲ್ಲ ಅಂದಮೇಲೆ ನೀ ಯಾಕಿಷ್ಟು ದುಃಖ ಪಟ್ಕೊಳಕತ್ತಿದಿ? ಯಾವ ಮಹಾತ್ಮನನ್ನು ನಿನ್ನ ಜೀವನದ ಮಾರ್ಗದರ್ಶಕ ಅಂತ ಹೇಳಿ ಇಟ್ಕೊಂಡಿದಿ, ಆ ಪುಣ್ಯಾತ್ಮ ಸಿದ್ಧಾರೂಢಪ್ಪ ಇವನ್ನೆಲ್ಲ ಅನುಭವಿಸಿದ್ರೂ ಸಹಿತ ಎಷ್ಟು ನಕ್ಕೊಂತ ಕುಂತ ಅವನ ದಾರಿ ಒಳಗೆ ಅವನ ಪಾದ ಸೇವೆಯೊಳಗಿರುವಂಥ ನೀ ದುಃಖ ಪಟ್ಕೊಂಡ್ರೆ ಹೆಂಗೋ ಅಂತ ಬಹಳ ಚಂದ ನನಗೆ ಮಾಧವಾನಂದಜ್ಜವರು ಹೇಳಿದರು. ಅದಕ್ಕೆ ನಾವೆಲ್ಲರೂ ಸಹಿತ ಸ್ವಲ್ಪ ತಾಳ್ಮೆಯಿಂದ ಇರಾಕೆ ಪ್ರಯತ್ನ ಮಾಡೋಣ. ಯಾವುದೋ ರೂಪದೊಳಗೆ ಬಂದ ಸಿದ್ಧಾರೂಢರು ನಮಗೆ ಆಶೀರ್ವದಿಸ್ತಾರೆ. ಮಾಧವಾನಂದ ಅಜ್ಜವರ ರೂಪದೊಳಗೆ ಸಿದ್ಧಾರೂಢರನ್ನ ನನಗೆ ಹೇಳಿದ್ರಪ್ಪ ಅಂಥೇಳಿ ನನಗೆ ಅನಿಸ್ತು. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ, ಸಿದ್ಧಾರೂಢಪ್ಪನ ಕುರಿತಾದಂತಹ ಚರಿತ್ರ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂಧಿಯವರು ಬಹಳ ಸುಂದರವಾಗಿ ಬರೆದರು. ಇದರೊಳಗೆ ಇವತ್ತು ನಾವು ಹದಿನಾಲ್ಕನೆಯ ಭಾಗವನ್ನು ನೋಡೋದು. ಸಿದ್ಧರ ಆರೂಢ ತತ್ವದ ತೇರು ಸಿದ್ಧವಾಯಿತು. ಸಿದ್ಧರನ್ನು ಪಡೆದ ಮಹಾಮಾತೆ ಲಕ್ಷ್ಮವ್ವನೇ ತನ್ನ ಬಂಗಾರದ ದಾಗಿನು ಮಾರಿ ತೇರು ಕಟ್ಟಿಸಿದಳು. ಅನ್ನ ಪ್ರಸಾದ ನೀಡಿದಳು. ತೇರು ಪಾಜಾಗಟ್ಟಿಗೆ ಹೋಗಿ ತಿರುಗಿ ಬಂದು ನಿಂತಿತು. ಮದ್ದು ಸುಟ್ಟರೂ ಆಕಾಶಕ್ಕೆ ಹಾರಿದ ಒಂದು ಬಾಣ ಉರಿಯುತ್ತಲೇ ಬಂದು ಬಿದಿರು ಕಾಗದದಿಂದ ಮಾಡಿದ್ದ ತೇರಿನ ಮೇಲೆ ರಾತ್ರಿ ಹೊತ್ತು ಬಿತ್ತಂತೆ. ಕಾಣ ಕಾಣುತ್ತಿದ್ದಂತೆ ಭಕ್ತರ ಕಣ್ಣೆದುರಿನಲ್ಲಿಯೇ ತಾವು ಎಳೆದ ತೇರು ಪುರಪುರನೆ ಉರಿದು ಹೋಯಿತು. ತೇರು ಸುಟ್ಟರೆ ಅಶುಭ. ಇದು ಮುಂದೆ ಘಟಿಸುವ ಯಾವುದೋ ಒಂದು ಕೆಟ್ಟದ್ದಕ್ಕೆ ಪೂರ್ವಭಾವಿಯಾಗಿ ಕಂಡುಬಂದ ಒಂದು ಅಶುಭ, ಅಪಶಕುನ ಎಂದು ಭಾವಿಸಿದ ಮುಗ್ಧ ಭಕ್ತರ ಮನ ನೊಂದಿತು. ಅವರು ಓಡಿ ಹೋಗಿ ಸಿದ್ಧರಿಗೆ ವಿಷಯ ತಿಳಿಸಿದರು. ಅಪ್ಪಗಳಿರ, ಬೆಂಕಿ ಬಿದ್ದಾಗ ಬೆಳಕಾಯಿತೋ ಏನು ಕತ್ತಲಾಯಿತೋ ಅಂತ ಸಿದ್ಧಾರೂಢರು ಕೇಳಿದರು. ನಿಮಗೆ ಬೆಳಕು ಕಂಡಿತೋ ಏನ ಕತ್ಲು ಕಂಡಿತಪ್ಪ ಅಂತ ಕೇಳಿದ್ರು ಸಿದ್ಧಾರೂಢರು. ರಥೋತ್ಸವ ಮಾಡಿದಾಗ ಪಟಾಕ್ಷಿದ ಒಂದು ಕಿಡಿ ಬಂದು ರಥದ ಮೇಲೆ ಬಿದ್ದು ರಥ ಸುಟ್ಟು ಹೋತು. ಭಕ್ತರೆಲ್ಲರೂ ಬಂದು ಸಿದ್ಧಾರೂಢರ ಮುಂದೆ ದುಃಖ ಪಟ್ಕೊಳಕತ್ತರು. ಸಿದ್ಧಾರೂಢರು ಕೇಳ್ತಾರ, ಬೆಂಕಿ ಹತ್ತಿದಾಗ ಬೆಳಕು ಕಂಡಿತೋ ಏನು ಕತ್ಲು ಕಂಡಿತೋ ಅಂತ ಕೇಳಿದರು. ಯಪ್ಪ, ಬೆಂಕಿ ಬಿದ್ದಾಗ ಉರಿ ಎದ್ದು ಕತ್ತಲೆಲ್ಲ ಹೋಗಿ ಬರೀ ಪ್ರಕಾಶನ ಕಂಡಿತ್ರಿ ಅಂತಂದರು. ಆವಾಗ ಸಿದ್ಧಾರೂಢ ಪೋಳನ್ನಕ್ಕ, ಆಕಾಶದಿಂದ ಬೆಂಕಿ ಬೀಳಲಿಲ್ಲಪ್ಪ, ಅದು ಪರಮಾತ್ಮನ ಕಾರುಣ್ಯದ ಕಿಡಿ ಬಿದ್ದೈತದು, ಅದರಿಂದ ಬೆಳಕಾಗೈತಿ. ಪರಮಾತ್ಮನ ಪ್ರಕಾಶ ಇನ್ನು ಮ್ಯಾಲ ವರ್ಷದಿಂದ ವರ್ಷಕ್ಕೆ ಅಧಿಕವಾಕ್ಕೊಂತ ಹೊಕ್ಕೈತಿ, ನೀವೇನು ಚಿಂತೆ ಮಾಡಬೇಡ್ರಿ ಅಂತ ಸಿದ್ಧಾರೂಢ ಪೋಳ್ ನೋಡಿದ್ರಂತ ನೋಡ್ರಿ. ಮಠದ ತೇರು ಸುಟ್ಟ ಹೋದರೂ ಸಹಿತ ಅಪಶಕುನ ಅನ್ನಲಿಲ್ಲ, ಅದನ್ನು ಶುಭ ಶಕುನ ಅಂತನ ಭಕ್ತರಿಗೆ ಬೋಧಿಸಿದ್ರು ನೋಡ್ರಿ. ಅವರ ಒಂದು ಬದುಕು ಎಂಥ ಒಂದು ಅಪರೂಪವಾದಂಥ ವಿಶ್ವಮಾನ್ಯವಾದಂಥ ಗುರು ಅವರ ಗುಣ ಅವರಲ್ಲಿ ಇತ್ತಂತ. ಕೆಟ್ಟದ್ದು ಕೆಟ್ಟವರು ಅವರ ಕಣ್ಣಿನೊಳಗೆ ಎಂದೂ ಕಾಣಲಿಲ್ಲಂತ. ವಿಷವನ್ನು ಅಮೃತ ಅಂಥೇಳಿ ಸ್ವೀಕಾರ ಮಾಡಿದರು, ಅನಿಷ್ಟವನ್ನು ಇಷ್ಟವನ್ನಾಗಿ ಪರಿವರ್ತಿಸಿದರು. ಅಂಥ ದೈವಿ ಗುಣ, ಆ ದೈವಿ ಶಕ್ತಿ ಸಿದ್ಧಾರೂಢರೊಳಗಿತ್ತಂತ ನೋಡ್ರಿ. ಅವರು ಯಾವಾಗೂ ಸಹಿತ ತಮ್ಮ ತತ್ವವನ್ನು ಬರೀ ಬಾಯಿಲಿಂದ ಹೇಳ್ತಿರ್ಕಿಲ್ಲ, ಆ ತತ್ವವನ್ನು ತಮ್ಮ ಜೀವನದೊಳಗೆ ಆಚರಿಸ್ತಿದ್ರು ಅವರು. ಹಾಗಾಗಿ ಹದಿನೆಂಟುನೂರ ಎಂಬತ್ತೈದು ಎಂಬತ್ತಾರನೇ ಸಾಲಿನೊಳಗೆ ಆರಂಭವಾದಂಥ ರಥೋತ್ಸವ ಆವಾಗ ನಾಲ್ಕರಿಂದ ಐದುನೂರು ಜನ ಕೊಡ್ತಿದ್ರಂತ. ಮುಂದೆ ಹತ್ತೊಂಬತ್ತು ನೂರ ಹತ್ತು ಹದಿನೈದರ ಸುಮಾರಕ್ಕೆ ಲಕ್ಷಗಟ್ಟಲೆ ಜನ ಸಿದ್ಧಾರೂಢಪ್ಪನ ಜಾತ್ರೆಗೆ ಕೂಡಾಕತ್ತಾರ ನೋಡ್ರಿ. ಹುಬ್ಬಳ್ಳಿಗೆಂದು ಹೊಸ ಕಳೆ ಕಟ್ಟಿತ್ತಂತ. ಸಾವಿರ ಸಾವಿರ ಗಂಟ್ಲೆ ಜನ ಹಣಿ ತುಂಬ ವಿಭೂತಿ ಹಚ್ಕೊಂಡು ಮೈ ಮನದೊಳಗೆಲ್ಲ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ತುಂಬಿಕೊಂಡು ಹುಬ್ಬಳ್ಳಿಯ ಬೀದಿ ಬೀದಿ ಒಳಗೆ ಅಡ್ಡಾಡ್ತಿದ್ರಂತ ನೋಡ್ರಿ ಆವಾಗಿನ ಕಾಲಕ್ಕೆ. ಎಲ್ಲಿ ನೋಡಿದಲ್ಲಿ ಹಣಿ ಮೇಲೆ ವಿಭೂತಿ, ಬಾಯಿಯೊಳಗೆ ಓಂ ನಮಃ ಶಿವಾಯ, ಹುಬ್ಬಳ್ಳಿ ತುಂಬ ಓಂ ನಮಃ ಶಿವಾಯ ಗರ್ಜನೆ ನಡೆದಿತ್ತು.
ತಿಂಗಳಗಟ್ಟಲೆ ಜಾತ್ರೆ ನಡೀತಿತ್ತು. ಸಾವಿರಾರು ಜನ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ಕೊಳ್ತಿದ್ರು. ಹುಬ್ಬಳ್ಳಿ ಹೆಸರು ಭಾರತೀಯ ಅಧ್ಯಾತ್ಮದ ಸೀಮೆಯೊಳಗೆ ಕಾಶಿ ರಾಮೇಶ್ವರಗಳ ಒಂದು ಸ್ಥಾನವನ್ನು ಪಡ್ಕೊಂಡಿತ್ತಂತ. ಹುಬ್ಬಳ್ಳಿ ಬೆಳೆದಿದ್ದು, ದೇಶದಲ್ಲಿ ಹೆಸರು ಮಾಡಿದ್ದು ಸಿದ್ಧಾರೂಢರಿಂದ, ಆರೂಢ ತತ್ವ ಪ್ರಚಾರ ಹಾಗೂ ಪ್ರಭಾವದಿಂದ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ಹೇಳ್ತಾರೆ. ಭಾರತದ ಭೂಪಟದ ಮೇಲೆ ಹುಬ್ಬಳ್ಳಿ ಹೆಸರು ರಾರಾಜಿಸುವುದಕ್ಕೆ ಕೇವಲ ಸಿದ್ಧಾರೂಢರಿಂದ ಮಾತ್ರ ಕಾರಣವಾಯಿತು ಅಂತ ಹೇಳ್ತಾರೆ. ಇಲ್ಲಿ ಸ್ಪಷ್ಟವಾಗಿ ಲೇಖಕರು ಬರೀತಾರೆ. ದೇಶಕ್ಕೆಲ್ಲ ದೇವರಾಗಿಬಿಟ್ರು ಸಿದ್ಧಾರೂಢರು. ಆದ್ರೆ ಉಜ್ಜನ್ನವರ ಲಕ್ಷ್ಮವ್ವಳಿಗೆ ಮಾತ್ರ ಅವ್ರ ಮಗನಾಗಿನ ಉಳಿದಿದ್ರಂತ ನೋಡ್ರಿ. ಸಿದ್ಧಾರೂಢ ಪೋಳು ಜಾತ್ರೆ ನಡೆದಾಗ ಹಗಲಿ ರಾತ್ರಿ ಕಣ್ಣಿಗೆ ಕಣ್ಣು ಹಸ್ತಿರ್ಕಿಲ್ಲ. ಅವರು ಓಡಾಡೋದು, ಭಕ್ತರನ್ನು ಉದ್ಧಾರ ಮಾಡೋದು, ಭಕ್ತರಿಗೆ ಮಾರ್ಗದರ್ಶನ, ಒಂದಿಷ್ಟೂ ವಿಶ್ರಾಂತಿ ಇಲ್ಲ. ನೆಗಡಿ, ಕೆಮ್ಮು, ಜ್ವರ ಬಂದರೂ ಸಹಿತ ಅದನ್ನು ಅವರು ಲಕ್ಷ್ಯ ಕೊಡ್ತಿರ್ಕಿಲ್ಲ. ಆದರೆ ಲಕ್ಷ್ಮವ್ವನ ಮನಸ್ಸು ಮರುಗುತ್ತಿತ್ತು. ಹೇಳ್ತಿದ್ಲು, ಸಿದ್ಧ, ಇಷ್ಟ್ಯಾಕೆ ಬಳಲ್ತಿಪ, ಯಾರಿಗಾಗ ನೀ ಇಷ್ಟು ತೊಂದರೆ ತಗೊಳಕತ್ತೀಯಪ್ಪ, ನೀ ಏನು ಉಪಕಾರ ಮಾಡಿದ್ರು ಜನ ನೆನೆಸವ್ರಿಲ್ಲಪ್ಪ, ನಿನ್ನ ಶರೀರಕ್ಕನ ಸುಖ ಇಲ್ಲ ಅಂದರೆ ಇದನ್ನೆಲ್ಲ ತೊಗೊಂಡು ಏನು ಮಾಡೋದೈತಿ, ಜಾತ್ರೆ ಗೀತ್ರೆ ಏನೂ ಬೇಡ, ಇದನ್ನು ಬಿಟ್ಟು ಸುಮ್ಮನೆ ನಮ್ಮ ಮನ್ಯಾಗ ಉಳಿದು ಬಿಟ್ಟು ನಡಿಯಪ್ಪ, ಸಾಕಿನ್ನ ಜನರ ಸೇವಾ ಮಾಡೋದು ಅಂತ ಅಂತಿದ್ಲಂತ ನೋಡ್ರಿ. ಹೊರಗೆಲ್ಲ ಜಗ ಜಗ ಐತಿ, ಒಳಗೆಲ್ಲ ಬಗ ಬಗ ಐತಿ, ಎಷ್ಟು ತ್ರಾಸ ತಗೋತೀಯಪ್ಪ, ನನ್ನ ಕಳ್ಳಿಗೆ ಕಿಚ್ಚಿಟ್ಟಂಗಾಗಕತ್ತೈತಿ, ಅದಕ್ಕೆ ನಿನ್ನನ್ನು ನಾ ನನ್ನ ಗುರು ಅಂತ ಎಂದು ತಿಳ್ಕೊತನಲ್ಲ ಅಂದ ನನ್ನ ಪ್ರಾಣ ಹೋಗಿಬಿಡ್ತೈತಿ. ನೀ ಗುರು ಅಲ್ಲ, ನನ್ನ ಮಗ ಅನ್ನೋದು ಒಂದ ನನಗೆ ನೆನಪೈತಿ ಅಂತ ಹೇಳಿಕಾರ ಕಣ್ಣೀರು ಸುರಿಸ್ತಿಲ್ಲ ಅಂತ ನೋಡ್ರಿ ಲಕ್ಷ್ಮಮ್ಮ. ಕಾಶಿ ವಿಶ್ವನಾಥ, ಹಂಪಿ ವಿರೂಪಾಕ್ಷೇಶ್ವರ, ತಿರುಪತಿ ವೆಂಕಟೇಶ್ವರ, ಪಂಢರಪುರದ ಪಾಂಡುರಂಗ, ಬೂದನಗುಡ್ಡದ ಬಸವಣ್ಣ ಎಲ್ಲವೂ ನೀನ ನನ್ನ ಪಾಲಿಗೆದಿ, ಆದ್ರೆ ನನ್ನ ಮಗ ಅನ್ನುವ ಭಾವ ಮಾತ್ರ ಹೋಗಿಲ್ಲ.
ಅಂತ ಹೇಳಿ ಲಕ್ಷ್ಮಮ್ಮ ಕಣ್ಣೀರು ಸುರಿಸ್ತಿದ್ಲು. ಹಬ್ಬ ಹುಣ್ಣಿಮೆ ಬಂತಂದ್ರೆ ಮಡಿಯಿಂದ ಲಕ್ಷ್ಮವ್ವ ಪಂಚಪಕ್ವಾನ್ನಗಳನ್ನು ತಯಾರು ಮಾಡಿದ್ಲು ಅಂತಂದ್ರೆ ಸಿದ್ಧಾರೂಢರು ಏನು ಮಾಡಿಬಿಡ್ತಿದ್ರಂದ್ರೆ ಆಕೆ ಪೂಜಾ ಕೋಲೆಗೆ ಬರೋಕ್ಕಿಂತ ಮೊದಲು ಹೋಗಿ ತಾವ ಜಗಲಿ ಮೇಲೆ ಕುಂತು ಬಿಡ್ತಿದ್ರಂತ. ಯವ್ವ, ನಾನು ಮಾತನಾಡುವ ಉಣ್ಣುವ ದೇವರ, ಅನುಗ್ರಹ ಮಾಡುವ ದೇವರ, ನನಗೆ ಉಣಸ್ ಅಂತಿದ್ರಂತ ನೋಡ್ರಿ. ಕೈಯಾಗ ಮೀಸಲು ಅಡಿಗೆ ಹಿಡ್ಕೊಂಡಂಥ ಲಕ್ಷ್ಮವ್ವ ಅಂತಿದ್ಲಂತ, ಏನು ಹೇಳೋದಪ್ಪ ಪುಣ್ಯಾತ್ಮ, ಜಳಕ ಮಾಡಿಲ್ಲ, ಕೈಕಾಲು ತೊಳ್ಕೊಂಡಿಲ್ಲ, ಹಂಗೆ ಬಂದು ಲಂಗೋಟಿ ಮೇಲೆ ಕುಂತು ಬಿಟ್ಟಿದಿ ಜಗಲಿ ಮೇಲೆ ಅಂಥೇಳಿ ಬೈತಿದ್ಲಂತ. ಆವಾಗ ಸಿದ್ಧಾರೂಢರು ಅಂತಿದ್ರು, ಕಲ್ಲು ಕಂಚು ಹಿತ್ತಾಳಿ ಮೂರ್ತಿಗಳೆಂದರೆ ದೇವ್ರ ಅಕ್ಕವನ್ ಬೇ, ಅರಿವನ ದೇವರು ಬೇ, ಅರಿವು ಅರಳಿತ್ತಂದ್ರೆ ನೀನ ದೇವರು ಅಂತ ಹೇಳಿ ಸಿದ್ಧಾರೂಢರು ತಾಯಿಯನ್ನು ಪೀಡಿಸ್ತಿದ್ರಂತ. ಆವಾಗ ಎಂಥ ಮಗನ ಪಡೆದ್ನಿಪ್ಪ ಅಂಥೇಳಿ ಕಣ್ಣೀರು ಸುರಿಸ್ಕೊಂತ ದೇವರ ನೈವೇದ್ಯವನ್ನು ತುತ್ತು ಮಾಡಿ ಮಾಡಿ ಲಕ್ಷ್ಮವ್ವ ಜಗಲಿ ಮೇಲೆ ಕೊಂಡು ಸಿದ್ಧಾರೂಢರಿಗೆ ಉಣಿಸ್ತಿದ್ಲಂತ. ಎಷ್ಟು ಪುಣ್ಯ ಮಾಡಿರ್ಬೋದು ಅಂತಕ್ಕಿ. ಸಿದ್ಧಾರೂಢರ ತತ್ವ ಪ್ರಚಾರ ಜಗತ್ತಿನ ತುಂಬ ಹಬ್ಬಿದಂಗೆ ಆಗಿಬಿಟ್ಟಿತ್ತು. ಸಾವಿರಾರು ಜನ ಬರ್ತಿದ್ರು. ಅವರ ಒಂದು ಪ್ರೇಮ, ಅವರ ಸಿದ್ಧಿ, ಸಮದೃಷ್ಟಿ, ವಿಶಾಲವಾದಂಥ ಮನೋಭಾವನೆಯನ್ನು ಕಣ್ಣಾರೆ ಕಾಣಬೇಕಂಥೇಳಿ ಎಷ್ಟೋ ಜನ ಬರ್ತಿದ್ರು. ಅಕ್ಕಲಕೋಟೆ ರೇವಣಸಿದ್ಧ ಮಹಾಸ್ವಾಮಿಗಳು ತಮ್ಮ ಇಡೀ ಆಯುಷ್ಯವನ್ನು ಸಿದ್ಧಾರೂಢ ಅಪ್ಪನ ಒಂದು ಪ್ರಚಾರಕ್ಕಾಗಿ ಮೀಸಲಿಟ್ಟರು. ದೇಶದೊಳಗಿರುವಂಥ ರಾಜ ಮಹಾರಾಜರ ಬಾಗಿಲಿಗೆ ಒಯ್ದರು ಸಿದ್ಧಾರೂಢ ಸುದ್ದಿಯನ್ನು. ಸಿದ್ಧಾರೂಢರ ಮಹಿಮೆಯನ್ನು ಕೇಳಿದಂಥ ರಾಜ ಮಹಾರಾಜರು ಯಾವಾಗ ಹುಬ್ಬಳ್ಳಿಗೆ ಹೋದೆವು ಸಿದ್ಧಾರೂಢರ ದರ್ಶನ ಪಡ್ಕೊಂಡೇವಂತ ಹಂಬಲಿಸ್ತಿದ್ರಂತ. ಅಷ್ಟು ಸಿದ್ಧಾರೂಢರ ಮಹಿಮೆಯನ್ನು ಅಕ್ಕಲಕೋಟೆ ರೇವಣಸಿದ್ಧ ಮಹಾಸ್ವಾಮಿಗಳು ಹೇಳ್ತಿದ್ರು. ವಿಶೇಷವಾಗಿ ಅಕ್ಕಲಕೋಟೆಯ ತಾರಾಬಾಯಿಯವರು, ತಾರಾಮತಿ ರಾಣಿಯವರು ಹುಬ್ಬಳ್ಳಿಗೆ ಬಂದಾಗ ಉಳಿಕೊಳಕ್ಕಂತಲಿಕರ್ ತಮಗಾಗಿನ ಒಂದು ಬಂಗ್ಲೆನ ಕಟ್ಟಿಸಿಬಿಟ್ಟಿದ್ರಂತ ಸಿದ್ಧಾರೂಢರ ಮಠದಂತೆ. ಪೀತಾಂಬರವನ್ನು ಉಟ್ಕೊಂಡು ತಮ್ಮ ಸೀರೆ ಸೆರಗಿನಿಂದ ಸಿದ್ಧಾರೂಢರ ಒಂದು ಶಯನ ಮಂದಿರವನ್ನು ಸ್ವಚ್ಛ ಮಾಡ್ತಿದ್ರಂತ. ಅಂಗಳವನ್ನು ಸೀರೆ ಸೆರಗಿನಿಂದ ಸ್ವಚ್ಛ ಮಾಡ್ತಿದ್ರಂತ ನೋಡ್ರಿ ಅಕ್ಕಲಕೋಟೆಯ ತಾರಾಮತಿ ರಾಣಿಯವರು.
ಮತ್ತು ಕೈಲಾಸ ಮಂಟಪದ ಕಟ್ಟುವಾಗ ಹರಿದಿದ್ದ ಬುಟ್ಟಿ ಒಳಗೆ ಪೀತಾಂಬರವನ್ನು ಬಿಟ್ಟು ಗಚ್ಚ ಹೊರ್ತಿದ್ರು. ಆವಾಗ ಅವರು ಸೀರೆ ಮ್ಯಾಲದ ಗಚ್ಚ ಸೋರ್ತಿತ್ತು. ಗೋಪನಕೊಪ್ಪದ ವಡ್ರ ಹುಚ್ಚಪ್ಪ ಅದನ್ನು ನೋಡಿ ಅಲ್ಲೇ ಇದ್ದವ್ರಿಗೆ ಹೇಳ್ತಿದ್ದ, ರಾಣಿ ಬಾಯಿ ಅವ್ರದ್ದು ಸೀರೆ ಹೊಲಸಕ್ಕತ್ತಿ ತಗೋರಿ ಅಂತ ಹೇಳ್ಕಾರ. ಆವಾಗ ರಾಣಿ ಅಂತಿದ್ರಂತ ಅಕ್ಕಲಕೋಟೆ ತಾರಾಮತಿಯವರು, ಏ ಹುಚ್ಚಪ್ಪ, ಪಟ್ಟೆ ಪೀತಾಂಬರಗಳು ಮತ್ತೆ ಸಿಗಬಹುದು, ಆದ್ರೆ ಗುರು ಸೇವಾ ಮಾಡುವಂಥ ಭಾಗ್ಯ ಸಿಗುವುದಿಲ್ಲೋ ಹುಚ್ಚಪ್ಪ, ನನ್ನ ಪೀತಾಂಬರದ ಒಂದು ಚಿಂತೆ ಮಾಡಬೇಡೋ, ಅಪ್ಪನ ಮಠವನ್ನು ಕಟ್ಟಾಕತ್ತಿದಿ, ಆ ಕಡೆ ನಿನ್ನ ಲಕ್ಷ್ಯ ಇರಲಿ ಅಂಥೇಳಿ ಅಕ್ಕಲಕೋಟೆ ತಾರಾಮತಿ ರಾಣಿಯವರು ಗೋಪನಕೊಪ್ಪದ ವಡ್ರು ಹುಚ್ಚಪ್ಪಗೆ ಹೇಳ್ತಿದ್ರಂತ ನೋಡ್ರಿ. ಎಂಥ ಒಂದು ಕಾಲಿರಬಹುದಾದಂತ. ಅದಕ್ಕೆ ನಾವೇನು ಈ ಸೇವಾ ಮಾಡಾಕತ್ತೇವಲ್ಲ ನಿತ್ಯವೂ ಅಜ್ಜನ ಒಂದು ಮಹಿಮೆಯ ಗುಣಗಾನವನ್ನು, ಇದು ಸಾಮಾನ್ಯವಲ್ಲ. ನಾವು ಎಷ್ಟೋ ಜನ್ಮದ ಪುಣ್ಯ ಮಾಡಿದೆವು ಅಷ್ಟೆ, ಇದಕ್ಕಿಂತ ಹೆಚ್ಚಿಂದ ಏನು ಹೇಳಕ್ಕೆ ಮಾತಿಲ್ಲ. ಸಿದ್ಧಾರೂಢರು ಕೇವಲ ಒಬ್ಬ ವ್ಯಕ್ತಿಯಾಗಿರ್ಕಿಲ್ಲ, ಅವರು ಒಂದು ಶಕ್ತಿಯಾಗಿದ್ದರು ನೋಡ್ರಿ. ಶ್ರೀಮಂತಿಕೆಯಿಂದ ಮಠದ ಹೆಸರು ಎದರಿಂದ ಶ್ರೀಮಂತ ಆಗಿತ್ತಂದ್ರೆ ಅಧ್ಯಾತ್ಮದಿಂದ ಶ್ರೀಮಂತವಾಗಿತ್ತು. ಹುಬ್ಬಳ್ಳಿ ಅನ್ನೋದು ಭೂ ಕೈಲಾಸವಾಗಿಬಿಟ್ಟಿತು. ಸಿದ್ಧಾರೂಢರನ್ನು ಪ್ರತ್ಯಕ್ಷ ಪರಮೇಶ್ವರರಾಗಿಬಿಟ್ರು. ಅವರ ಹಂತೇಕ ಆಶೆ ಆಮಿಷಗಳಿಲ್ಲ, ಸಂಕಲ್ಪ ವಿಕಲ್ಪಗಳಿಲ್ಲ, ಕೋಪಕ್ಲೇಶಗಳಿಲ್ಲ, ಸಿಟ್ಟಿಲ್ಲದ ಸ್ವಾಮಿ ಅಂತ ಹೇಳಿಕಾರ ಸಿದ್ಧಾರೂಢರು ಪ್ರಖ್ಯಾತರಾಗಿಬಿಟ್ರು ಹುಬ್ಬಳ್ಳಿ ಒಳಗೆ. ಕೊಳಚಿಯ ಮಧ್ಯದೊಳಗೆ ಬೆಳೆದು ಶೋಭಿಸುವ ಕಮಲದಂಗ ಸಿದ್ಧಾರೂಢರು ಎಂಥ ನಿಂದಕರಿದ್ರೂ ಸಹಿತ, ಎಂತಹ ಅವರನ್ನು ದ್ವೇಷ ಮಾಡುವಂತಹ ಜನರಿದ್ದರೂ ಸಹಿತ ಅವರ ಮಧ್ಯದಲ್ಲಿ ಜ್ಞಾನದ ಹೂವಾಗಿ ಅರಳಿದರು ನೋಡ್ರಿ ಸಿದ್ಧಾರೂಢರು. ಎಷ್ಟಂತ ಅವರ ಮಹಿಮೆಯಂತ. ಬಡಕಲು ದೇಹವನ್ನು ತೊಟ್ಟು ಬರೀ ಮೈಯೊಳಗೆ ತುತ್ತು ಕೂಳಿಗಾಗಿ ಹುಬ್ಬಳ್ಳಿಯ ಹಾದಿ ಬೀದಿಯಲ್ಲಿ ಅಲಿಯುತ್ತಾ ಹುಚ್ಚ ಸಿದ್ಧ ಅಂಥೇಳಿ ಕರೆ ಕರೆಸಿಕೊಳ್ಳುತ್ತಿದ್ದಂತಹ ಸಿದ್ಧಾರೂಢಪ್ಪವರು ಪ್ರತ್ಯಕ್ಷ ಪರಮೇಶ್ವರನಾಗಿಬಿಟ್ರು ನೋಡ್ರಿ. ಅಂತಹ ಸಿದ್ಧಾರೂಢ ಅಪ್ಪನ ಒಂದು ಕೀರ್ತಿ ಹಬ್ಬಿತ್ತು.
ಏಳಿ ಎದ್ದೇಳಿರಿ ಅಂತ ಹೇಳಿ ದೇಶದ ಯುವಕರನ್ನು ಎಬ್ಬಿಸಿದಂತಹ ರಾಮಕೃಷ್ಣ ಪರಮಹಂಸರ ಕರಕಮಲ ಸಂಜಾತರಾದಂತಹ ಕಾಳಿ ಮಾತೆಯ ಪ್ರತ್ಯಕ್ಷ ರೂಪರಾದಂತಹ ಸ್ವಾಮಿ ವಿವೇಕಾನಂದರು ಒಂದು ಸಾರಿ ಸಿದ್ಧಾರೂಢರ ಬೆಟ್ಟಿಗೆ ಹುಬ್ಬಳ್ಳಿಗೆ ಬಂದಿದ್ದರು ಅಂತಿಲ್ಲಿ ಹೇಳ್ತಾರೆ. ಒಂದು ರಾತ್ರಿ ಮಾತ್ರ ಸ್ವಾಮಿ ವಿವೇಕಾನಂದರು ಶ್ರೀಮಠದಲ್ಲಿ ಕೆಲಕಾಲ ತಂಗಿದ್ದರಂತೆ. ಎರಡು ಮಹಾಮೇರು ಪರ್ವತಗಳಂತಿದ್ದ ಇಬ್ಬರು ಸನ್ಯಾಸಿಗಳ ನಡುವೆ ಕುಶಲ ಸಂಭಾಷಣೆ ನಡೆಯಿತು. ಆಗ ವಿವೇಕಾನಂದರು ಸಿದ್ಧರಿಗೆ, ಮಹಾಸ್ವಾಮಿ, ಸಾಗರ ಸದೃಶ ಜ್ಞಾನವುಳ್ಳ ತಾವು ಹುಬ್ಬಳ್ಳಿಯಲ್ಲಿಯೇ ಇರುವುದಕ್ಕಿಂತ ದೇಶದ ಉದ್ದಗಲಕ್ಕೂ ಸಂಚರಿಸಿ ತಮ್ಮ ಅನುಭವಾಮೃತವನ್ನು ಪ್ರಜಾಕೋಟಿಗೆ ಏಕೆ ತಿಳಿಸಿಕೊಡಬಾರದು ಎಂದು ಕೇಳಿದರಂತೆ. ಆಗ ಸಿದ್ಧರು, ಮಹಾಸ್ವಾಮಿ, ಸುಗಂಧಯುಕ್ತ ಹೂವನ್ನರಸಿ ದುಂಬಿಗಳು ತಾವಾಗಿಯೇ ಹರಿದು ಬರು ಹಾರಿ ಬರುತ್ತವೆ. ಹೂ ಮಾತ್ರ ದುಂಬಿಗಳನ್ನರಸಿ ಸಂಚರಿಸಬೇಕಾಗುವುದಿಲ್ಲ ಎಂದರಂತೆ. ಆತ್ಮಜ್ಞಾನದ ಕಂಪನೆ ಕಂಪನ್ನೇ ಸೂಸುತ್ತಿದ್ದ ಸಿದ್ಧರ ಒಳ ಬಳೆ ಬಳಿಗೆ ಮೋಕ್ಷಾಪೇಕ್ಷಿಗಳು ಹೊಳೆಯಂತೆ ಹರಿದು ಬಂದರು. ಸಿದ್ಧರ ಬಾಳಿಗೆ ಬಂದ ಪ್ರಮುಖ ಶಿಷ್ಯರ ಶಕ್ತಿ ಶ್ರೀಮಂತಿಕೆಯನ್ನು ನೋಡೋಣ ಅಂಥೇಳಿ ಮುಂದುವರೆಸ್ತಾರೆ. ಸ್ವಾಮಿ ವಿವೇಕಾನಂದರು ಸಿದ್ಧಾರೂಢ ಒಂದು ಅಪ್ಪನ ಜ್ಞಾನವನ್ನು ನೋಡಿ ಆನಂದಪಟ್ಟಿದ್ದರು. ನಿಮ್ಮಿಂದ ಜಗತ್ ಕಲ್ಯಾಣವಾಗಬೇಕು, ಹುಬ್ಬಳ್ಳಿ ಒಳಗಷ್ಟ ಉಳಿಬೇಡ್ರಿ, ಭಾರತ ದೇಶವನ್ನು ಸಂಚರಿಸಿ ಮತ್ತೊಮ್ಮೆ ಜ್ಞಾನವನ್ನು ನೀಡ್ರಿ ಅಂತ ಹೇಳಿದಾಗ, ಹೂವಾಗಿ ಅರಳಿ ನಿಂತಾಗ ಹೂವಿನ ಹತ್ತಿರ ಮಕರಂದ ಹೀರಲಿಕ್ಕೆ ದುಂಬಿ ಬರುವ ಹಂಗೆ ಮುಮುಕ್ಷುಗಳು ತಾವಾಗಿನ ಬರ್ತಾರೋ, ಜ್ಞಾನದ ಹೂವಾಗಿ ಅರಳಿದೆನಂತ ಹೇಳಿದ್ರಂತ ಸಿದ್ಧಾರೂಢರು. ಎಂತಹ ಆ ಸದ್ಗುರು ಸಿದ್ಧಾರೂಢರ ಒಂದು ಲೀಲೆ, ಎಂತಹ ಸದ್ಗುರು ಸಿದ್ಧಾರೂಢಪ್ಪನ ಒಂದು ಕರುಣೆ, ಅವನ ಒಂದು ಮಹಿಮೆಯನ್ನು ಹೇಳುವುದನ್ನು ಒಂದು ಸ್ವರ್ಗ, ಅದಕ್ಕಿಂತಲೂ ಹೆಚ್ಚಿನ ಮತ್ತೊಂದು ಏನೂ ಇಲ್ಲ ಅಂತ ಹೇಳ್ಕಾರ ನನಗನಸ್ಥಿತಿ. ಅಂತಹ ಸದ್ಗುರು ಸಿದ್ಧಾರೂಢಪ್ಪನ ಕೃಪಾದೃಷ್ಟಿ ನಮ್ಗೆ ನಿಮ್ಗೆ ಸದಾ ಕಾಲಿರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.